ಇತ್ತೀಚಿನ ದಿನಗಳಲ್ಲಿ ಈ ಮನುಷ್ಯ ಸಿಕ್ಕಾಪಟ್ಟೆ ಹೆದರ್ತಾ ಇದ್ದಾರೆ. ಯಾವುದಕ್ಕೆ ಅಂದರೆ, ತುಂಬ ಭಯ ಹುಟ್ಟಿಸಿರೋ ಕಾಯಿಲೆ ಯಾವುದು ಅಂತ ಹೇಳಿದ್ರೆ it is none other than cardiac arrest. ಈ ಕಾರ್ಡಿಯಾಕ್ ಅರೆಸ್ಟ್ ಮತ್ತು ಹಾರ್ಟ್ ಅಟ್ಯಾಕ್ಗೆ ಡಿಫ್ರೆನ್ಸ್ ಏನು? ಹಾಗೆ ಈ 50ರಿಂದ 60 ಏಜ್ ಆದವ್ರಿಗೆ ಕಾಮನ್ ಆಗಿ ನೋಡ್ತಾ ಇದ್ವಿ ನಾವು, ಆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು ಅಂತ. ಬಟ್ ಈಗ ಈ 2020 ಆದ ನಂತರ 50% ಹೆಚ್ಚಳವಾಗಿದೆಯಂತೆ ಈ 30, 40, 25 ಏಜ್ ಒಳಪಟ್ಟರು ಅಂಥವ್ರಿಗೆ. ಸೊ ಯಾಕೆ ಈ ಥರ ಆಗ್ತಾ ಇದೆ? ಈ ಕಾರ್ಡಿಯಾಕ್ ಅರೆಸ್ಟ್ ಆಗೋದಕ್ಕೆ ಕಾರಣ ಏನು? ಅದು ಯಂಗ್ಸ್ಟರ್ ಟಾರ್ಗೆಟ್ ಯಾಕೆ ಆಗ್ತಿದ್ದಾರೆ ಈ ಕಾಯಿಲೆಗೆ? ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನನ್ನ ಜೊತೆ ಎಕ್ಸ್ಪರ್ಟೀಸ್ ಇರ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಇವತ್ತಿನ ವಿಶೇಷ ಕಾರ್ಯಕ್ರಮ ಶೆಫಾಲಿ ಸಾವಿನ ಸುತ್ತ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶೆಫಾಲಿ ಸಾವಿನ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಇದೆ. ಎಸ್, ಹಾಗೆ ಇವರು ಕನ್ನಡದಲ್ಲೂ ಕೂಡ ನಟಿಸಿದ್ರು. ಪುನೀತ್ ರಾಜ್ಕುಮಾರ್ ಒಟ್ಟಿಗೆ ಕೂಡ ಒಂದು ಹಾಡಲ್ಲಿ ಕಾಣಿಸ್ಕೊಂಡಿದ್ರು. ಆ್ಯಂಡ್ ಸ್ವಲ್ಪ ಹಿಂದೆ ನೋಡೋದಾದರೆ 2014, 2015ರಲ್ಲಿ ಒಂದು ಆಲ್ಬಮ್ ಸಾಂಗ್ನಲ್ಲಿ ಬಹಳಷ್ಟು ಅಂದರೆ ರಾತ್ರೋರಾತ್ರಿ ಫೇಮಸ್ ಆದಂಥ ನಟಿ. ಬಟ್ ರಾತ್ರೋರಾತ್ರಿನೇ ಈಕೆ ಸಾವನ್ನಪ್ಪಿದ್ದಾರೆ ಅಂದರೆ ನಿಜಕ್ಕೂ ಬಹಳ ಬೇಸರದ ಸಂಗತಿ. ಅದು ಕಾರ್ಡಿಯಾಕ್ ಅರೆಸ್ಟಿಂದ ಈಕೆ ಸಾವಾಗಿದೆ ಅನ್ನೋದು ಇನ್ನಷ್ಟು ಬೇಸರ ತರುವಂಥ ವಿಚಾರ. ಸೊ ಶೆಫಾಲಿ ಸಾವಿನ ಸುತ್ತ ಏನೆಲ್ಲ ಇದೆ ರಹಸ್ಯ ಕುರಿತಾದಂಥ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ನಿಮ್ಮ ಮುಂದೆ.
हाय लगा आजा राजा बंगले के पीछे तेरी बेरी के नीचे, अरे पिया अरे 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 पिया कांटा लगा।
Shefali Jariwala ಹಾಗಂದ್ರೆ ಯಾರು ಅನ್ನೋರಿಗೆ ಉತ್ತರ ಕಾಂಟಾಲಗ song. Hindi Bigg Boss season 13 ನೋಡಿದ್ದವರಿಗೂ ಈಕೆ ಗೊತ್ತು. ಕನ್ನಡಿಗರಿಗೆ ಈಕೆ ಪಂಕಜ ಎಂದೇ ಚಿರಪರಿಚಿತ.
ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ,
ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ ರೀ?
ಈ ಪೊಲ್ಲಿ ರಾಣಿ ಜನ್ನನು ನೋಡಿ ನೀವು ನಾಚಿರಿ.
ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿ.
ಬಾಲಿವುಡ್ ನಟಿ, ಡ್ಯಾನ್ಸರ್ ಆಗಿದ್ದ ಈಕೆಗೆ 42 ವರ್ಷ. ಸಡನ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಹೃದಯ ಸ್ತಂಭನದಿಂದ ಮೃತಪಟ್ಟಿದ್ದಾಳೆ. ಹೃದಯಾಘಾತ, ಹೃದಯ ಸ್ತಂಭನ ಅನ್ನೋದು ಇತ್ತೀಚೆಗೆ ಕಾಮನ್ ಆಗೋಗಿದೆ. ಆದ್ರೆ ಈಕೆಯ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಿರೋದು ಈಕೆ ಆಂಟಿ ಏಜಿಂಗ್ ಚಿಕಿತ್ಸೆ ಮಾಡ್ಕೊಳ್ತಿದ್ದಂತಹ ವಿಷಯ. ಆ ಒಂದು ಕಾರಣಕ್ಕಾಗಿ ಈಕೆ ಫಿಟ್ನೆಸ್ ಫ್ರೀಕ್ ಆಗಿದ್ದರಂತೆ.
ಈ ನಟಿಗೆ ತನಗೆ ವಯಸ್ಸಾಗಿ ಹೋದ್ರೆ, ಚರ್ಮ ಸುಕ್ಕಾಗಿ ಹೋದ್ರೆ ಅನ್ನೋ ಭಯ ಇತ್ತು. ಅದಕ್ಕಾಗಿ 5-6 ವರ್ಷಗಳಿಂದ ಚಿಕಿತ್ಸೆ ಪಡ್ಕೊಳ್ತಾ ಇದ್ರಂತೆ. ಹೃದಯ ಸಂಬಂಧಿ ಕಾಯಿಲೆಯ ಬಗ್ಗೆ ಯಾವುದೇ ಚಿಕಿತ್ಸೆ ಪಡ್ಕೊಳ್ತಾ ಇರ್ಲಿಲ್ಲ. ಗಮನ ಸೆಳೆದವರಿಗೆ, ಬ್ಯೂಟಿಯಿಂದಲೇ ಫೇಮಸ್ ಆದವರಿಗೆ ಒಂದು ವಿಚಿತ್ರ ಆಸೆ ಇರುತ್ತೆ. ತನಗೆ ವಯಸ್ಸೇ ಆಗ್ಬಾರ್ದು, ಸಾಯೋವರೆಗೂ ತನ್ನ ಚರ್ಮ ಲಕ ಲಕ ಅಂತ ಹೊಳಿತಿರ್ಬೇಕು, ಚರ್ಮ ಸುಕ್ಕಾಗ್ಲೇಬಾರ್ದು, ಕಣ್ಣಿನ ಸುತ್ತ ಕಪ್ಪು ಕಲೆ ಉದ್ಭವ ಆಗ್ಬಾರ್ದು, ಇಂತಹ ವಿಚಿತ್ರ ಆಸೆಗಳಿರುತ್ವೆ. ಅಂತಹದ್ದೊಂದು ಪ್ರಕೃತಿ ವಿರೋಧಿ ಆಸೆ ಇಟ್ಟುಕೊಂಡವರಿಗಾಗಿಯೇ ಇರೋದು ಆಂಟಿ ಏಜಿಂಗ್ ಚಿಕಿತ್ಸೆ. ಇಷ್ಟಕ್ಕೂ ಈ ಟ್ರೀಟ್ಮೆಂಟ್ ತಗೊಂಡ್ರೆ ವಯಸ್ಸು ಆಗದಂತೇನೂ ತಡೆಯೋದಿಲ್ಲ. ಕಾಲಚಕ್ರ ಉರುಳ್ತಾನೇ ಇರತ್ತೆ, ದೇಹಕ್ಕೆ ವಯಸ್ಸು ಆಗ್ತಾನೇ ಇರತ್ತೆ. ಆದ್ರೆ ವಯಸ್ಸಾಗಿದೆ ಅನ್ನೋದನ್ನ ಮರೆಮಾಚಲಾಗತ್ತೆ ಅಷ್ಟೇ. ಈ ಹಿಂದೆಲ್ಲ ನಟ ನಟಿಯರಿಗೆ ಪ್ಲಾಸ್ಟಿಕ್ ಸರ್ಜರಿ ಕ್ರೇಜ್ ಇತ್ತು. ತುಟಿ, ಹಲ್ಲು, ಮೂಗು, ಸ್ತನಗಳು, ಹುಬ್ಬು, ಕೆನ್ನೆಗುಳಿ, ಬೋಟೆಕ್ಸ್ ಸರ್ಜರಿ ಮಾಡಿಸ್ಕೊಳ್ತಾ ಇದ್ರು. ದಪ್ಪ ಆಗಿದ್ದವರು ಕೊಬ್ಬು ಕರಗಿಸಿಕೊಳ್ಳೋ ಚಿಕಿತ್ಸೆ ಮಾಡಿಸ್ಕೊಳ್ತಿದ್ರು. ಈಗ ಇಡೀ ದೇಹಕ್ಕೆ ವಯಸ್ಸಾಗದಂತೆ ಚಿಕಿತ್ಸೆ ಮಾಡಿಸಿಕೊಳ್ಳೋ ಚಟ ಶುರುವಾಗಿದೆ. ಇದರ ಪ್ರತಿಕೂಲತೆಗೆ ಈಗ ನಟಿಯೊಬ್ಬರು ಹೃದಯ ಸ್ತಂಭನಕ್ಕೊಳಗಾಗಿದ್ದಾರೆ. ಇದಕ್ಕೆ ಆಂಟಿ ಏಜಿಂಗ್ ಚಿಕಿತ್ಸೆಯೇ ಕಾರಣವಾ ಗೊತ್ತಿಲ್ಲ. ವೈದ್ಯ ಲೋಕವೇ ಉತ್ತರ ನೀಡಬೇಕು. Bureau report, Guarantee News.